ಸರ್, ಏನಿಲ್ಲ ಸರ್, ಮೊನ್ನೆ ಬೆಳಗಾವದಲ್ಲಿ ಏನು ಕಾರ್ಯದರ್ಶಿ ಅವರು ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಏನಾರ ಹೋಗಿ ಅಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಏನಾದ್ರು ಅದು ಅಟೆಂಡೆನ್ಸ್ ಹಾಕೊಂಡ್ಬಿಟ್ಟು ಅಲ್ಲಿ ಏನಾದ್ರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ವಾಪಸ್ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಅಲ್ಲಿ ಚುನಾಯಿತ ಪ್ರತಿನಿಧಿತಕ್ಕಂಥ ಅಧ್ಯಕ್ಷರ ಮತ್ತು ಮಗ ಮತ್ತು ಇನ್ನೂ ಸಚಿವರು ಕುಡ್ಕೊಂಡ್ಬಿಟ್ಟು ಒಂದು ನಮ್ಮ ಕಾರ್ಯದರ್ಶಿಯ ಮೇಲೆ ಒಂದು ಹಲ್ಲೆ ಮಾಡಿದ್ದಾರೆ ಸರ್. ಅದು ಎಲ್ಲ ಅನ್ನೋದ ರಕ್ತ ಕೂಡ ಅನ್ನೋದು ಬಂದಿದೆ ತಲೆ ಪೆಟ್ಟಾಗಿ. ಸೊ ಇಂಥ ಘಟನೆಗಳು ಅನ್ನೋದು ಸಾಕಷ್ಟು ನಡೀತಾ ಇದೆ ಸರ್. ಒಂದು ಈ ರೀತಿ ಏನದ ನಾವು ಕನ್ನಡಿಗರಾಗಿ ಕನ್ನಡದಲ್ಲಿ ಮಾತನಾಡುವಂತಕ್ಕಂಥ ಒಬ್ಬ ವ್ಯಕ್ತಿಗಳನ್ನು ಕೂಡ ಅನ್ನೋದು ಅವರೇನೋ ಒಂದು ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟು ಒಂದು ರೌಡಿ ಥರ ಏನೋ ವರ್ತನೆ ಮಾಡ್ತಕ್ಕಂಥದ್ದು ಒಂದು ಪ್ರಕರಣ ಕೂಡ ನಡೀತಿದೆ ಸರ್. ಹಾಗೆ ಏನದ ಈ ಮಹಿಳೆಯರ ಮೇಲೆ ಕೂಡ ಏನದ ಇತ್ತೀಚೆಗೆ ಏನದ ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಒಂದು ಮಹಿಳೆಯರ ಮೇಲೆ ಏನೋ ಮಹಿಳಾ ಪಿಡಿಒ ಮೇಲೆ ಕೂಡ ಒಂದು ಇದು ಪ್ರಕರಣ ಇತ್ತು ಸರ್. ಇದು ಬೇರೆ ಏನದ ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಷ್ಟೇ ಅಲ್ಲ ಸರ್, ತಾಲೂಕ್ ಪಂಚಾಯತಿ ಕೆಲಸ ನಿರ್ವಹಿಸ್ತಕ್ಕಂಥ ಮೊನ್ನೆ EO ಸಾಹೇಬ್ಗಳು ಕೂಡ ಅನ್ನೋದು ಸಾಕಷ್ಟು ಅನ್ನೋದು ಕೆಲವೊಂದು ಘಟನೆಗಳಾಗಿದೆ ಸರ್. ಇಲ್ಲಿ ರಾಯಚೂರಲ್ಲಿ ಆಗಿದೆ ಮತ್ತು ಬೇರೆ ಡಿಸ್ಟ್ರಿಕ್ಟಲ್ಲಿ ಕೂಡ ಆಗಿದೆ. ಸೊ ಜಿಲ್ಲಾ ಪಂಚಾಯತಿ ಹಂತದಲ್ಲಿ ಕೂಡ ಕೆಲಸ ನಿರ್ವಹಿಸ್ತಕ್ಕಂಥ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೇಲೂ ಕೂಡ ಏನದ ಹಲವು ಸಂದರ್ಭಗಳಲ್ಲಿ ಒಂದಿಷ್ಟು ಏನದ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸಂದರ್ಭ ಅಡೆತಡೆ ಆಗಿರ್ತಕ್ಕಂಥ ಪ್ರಕರಣಗಳು ದಿನನಿತ್ಯ ಅನ್ನೋದ ಪ್ರಕರಣ ದಾಖಲಾಗ್ತಾ ಇದ್ದಾವೆ. ಸೊ ಏನು ಯಾರು ಇಂಥ ಕಿಡಿಗೇಡಿಗಳು ಕೆಲಸ ಮಾಡ್ತಾರೆ ಅವ್ರ ಮೇಲೆ ಒಂದು ಕ್ರಮ ಆಗಬೇಕು ಅಂತಕ್ಕಂಥದ್ದು ಇದನ್ನು ತಮ್ಮ ಮೂಲಕ ಏನದ ಮೊನ್ನೆ ನಮ್ಮ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಅನ್ನೋದ ಒಂದು ವಿನಂತಿಯನ್ನು ಮಾಡ್ಕೊತಿದ್ದೇನೆ ಸರ್. ಸೊ ದಯಮಾಡಿ ತಮ್ಮ ಮನವಿಯನ್ನು ಸ್ವೀಕರಿಸಬೇಕು ಅಂತ ಕಳಿಸ್ಕೊಡ್ಬೇಕು.
ಮಾನ್ಯ ಸಚಿವರು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯ ಇಲಾಖೆ ಬೆಂಗಳೂರವರಿಗೆ ಮುಖಾಂತರ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಿಜಾಪುರ ಅವರ ಮುಖಾಂತರ, ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಯ ನೌಕರರ ವೃಂದ ಸಂಘ ಮತ್ತು ಜಿಲ್ಲಾ ಘಟಕ ಬಿಜಾಪುರ ವತಿಯಿಂದ ಬೆಳಗಾವಿ ಜಿಲ್ಲೆಯ ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಇವರ ಮೇಲೆ ಮಾಡಿರುವ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸುವ ಬಗ್ಗೆ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಘದ ಮನವಿ ಏನೆಂದರೆ, ಬೆಳಗಾವಿ ಜಿಲ್ಲೆಯ ಅಂಬೇವಾಡಿ ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ನಾಗಪ್ಪ ಕೊಡ್ಲಿಯವರಿಗೆ ಅಕ್ರಮವಾಗಿ ಖಾತೆ ಪಹಣಿ ಮಾಡಿಕೊಡುವಂತೆ ಕೇಳಿದ ಒಂದು ವರ್ಷದಿಂದ ಜೀವ ಬೆದರಿಕೆ ಹಾಕುತ್ತಾ ಬಂದು, ಆದರೂ ಸಹ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಯಾದ ನಾಗಪ್ಪ ಕೊಡ್ಲಿಯವರ ಕಾನೂನು ಬಾಹಿರವಾಗಿ ಈ ಸತ್ತು ಖಾತೆ ಮಾಡಿಕೊಡಲು ನಿರಾಕರಿಸಿದ ಕಾರಣ ದಿನಾಂಕ 10/3/2025ರಂದು ಅಂಬೇವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮಗನಾದ ಚೇತನ್ ಪಾಟೀಲ್ ಇವರು ಹಾಗೂ ಅವರ ಸಹವರ್ತಿಗಳು ಕರ್ತವ್ಯ ಮುಗಿಸಿ ಮನೆಗೆ ತೆರಳುವ ಸಮಯದಲ್ಲಿ ಕಾರ್ಯದರ್ಶಿಯವರಾದ ನಾಗಪ್ಪ ಕೊಡ್ಲಿ ಇವರ ಮೇಲೆ ಏಕಾಏಕಿ ಮಾರಣಾಂತಿಕ ಹಲ್ಲೆಗಳನ್ನು ಮಾಡಿ ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವುದರಿಂದ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮಗನಾದ ಚೇತನ್ ಪಾಟೀಲ್ ಹಾಗೂ ಸಹಚರರನ್ನು ತಕ್ಷಣವೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವ ಮೂಲಕ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯವರಾದ ನಾಗಪ್ಪ ಕೊಡ್ಲಿ ಇವರಿಗೆ ನ್ಯಾಯಯುತ ದೊರಕಿಸಿಕೊಡಬೇಕೆಂದು ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಯ ಗ್ರಾಮ ಪಂಚಾಯಿತಿ ನೌಕರರ ವೃಂದ ನೌಕರರ ಸಂಘ ಜಿಲ್ಲಾ ಘಟಕ ಬಿಜಾಪುರ ವತಿಯಿಂದ ಈ ಮನವಿಯನ್ನು ಮಾನ್ಯ ಸಾಹೇಬರಿಗೆ ನಾವು ಸಲ್ಲಿಸ್ತಾ ಇದ್ದೇವೆ. ಈಗಾಗಲೇ ಅವರಿಗೆ 5 ಮಂದಿ ಮೇಲೆ FIR ಆಗಿದೆ. FIR ಆದರೂ ಕೂಡ ಈವರೆಗೆ ಬಂಧನ ಮಾಡಿಲ್ಲ. ಅಲ್ಲಿ ನಮ್ಮ ಬೆಳಗಾವಿಯಲ್ಲಿ ಇರ್ತಕ್ಕಂಥ ಮಾನ್ಯ CEO ಸಾಹೇಬರು ತಕ್ಷಣ ಅವತ್ತಿನ ದವಾಖಾನೆಗೆ ಹೋಗಿ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳುವ ಸಲುವಾಗಿ ಮಾನ್ಯ ಪೊಲೀಸ್ ನಿರ್ದೇಶಕರಿಗೆ ಹೇಳಿ ಒಂದು ಕ್ರಮ ಸಲುವಾಗಿ FIR ಅನ್ನು ಕೂಡ ಮಾಡಿದ್ದಾರೆ. ಆದರೆ ಇವತ್ತಿಗೂ ಬಂಧನವಾಗಿಲ್ಲ. ಆದ್ದರಿಂದ ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ ಒಂದು ಹೋರಾಟ ಮಾಡಬೇಕಂತ ಜಿಲ್ಲಾ ಸಂಘದಿಂದ, ರಾಜ್ಯ ಸಂಘದಿಂದ ಕರೆ ಮೇರೆಗೆ ಎಲ್ಲಾ ನೌಕರರ ಒಕ್ಕೂಟದ ವತಿಯಿಂದ ಮಾನ್ಯ ಸಾಹೇಬರಿಗೆ ಇದನ್ನ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮನವಿಯನ್ನು ಸಲ್ಲಿಸಿ ಮಾನ್ಯ ಸಚಿವರಿಗೆ ಕಳಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ. ಸಾಹೇಬರು ಮನವಿಯನ್ನು ಉದ್ದೇಶಿಸಿ ಒಂದು ಮಾತಾಡಬೇಕಂತ ಕೇಳ್ಕೊಳ್ತೀನಿ.
ತಮ್ಮ ಎಲ್ಲರಿಗೂ ಪರವಾಗಿ ನಾವು ಅರ್ಜಿಗಳನ್ನು ಸ್ವೀಕರಿಸುತ್ತೇನೆ. ಓಕೆ, ಮತ್ತು ನಮ್ಮ ZP ಹಿಂದೆ ಮಾನ್ಯ ಸಚಿವರಿಗೆ ನಾವು ಇದು ಅರ್ಜಿ ಫಾರ್ವರ್ಡ್ ಮಾಡ್ತೀವಿ. ಮತ್ತು ಎಲ್ಲ ಸ್ಟಾಫ್, ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ ಮತ್ತು ZP ಎಲ್ಲ ಸ್ಟಾಫ್ಗಳಿಗೆ, ಅಧಿಕಾರಿಗಳಿಗೆ ನಮ್ಮ ZP ಹಿಂದೆ ಫುಲ್ ನಿಯಮಾನುಸಾರ ನಾವು ಫುಲ್ ಕೋಪರೇಷನ್, ಸಹಕಾರ ಮತ್ತು ಸಹಾಯ ಮಾಡ್ತೀವಿ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಓಕೆ, ಸೊ ನಮ್ಮದು ಸಹಕಾರ ಮತ್ತು ಸಹಾಯ ನಿಮ್ಮ ಆಶೀರ್ವಾದ. ಓಕೆ, ಬಟ್ ನಿಯಮಾನುಸಾರ ನೀವು ಕೆಲಸ ಮಾಡಿ, ಯಾವುದೇ ಸಮಸ್ಯೆ ಬರಲ್ಲ. ಓಕೆ, ನಮ್ಮದು ಸಹಕಾರ ಮತ್ತು ಸಹಾಯ ಇದೆ.
ಸಾಹೇಬರಿಗೆ ಮನವಿ ಏನಂದ್ರೆ, ಕೆಲವೊಂದು ಸಮಸ್ಯೆಗಳಿರ್ತವೆ, ನಾವು ನೇರವಾಗಿ ಬಂದು ಹೇಳಿದ್ರೆ, ನಮ್ಮ ಸಂಘದ ಪದಾಧಿಕಾರಿಗಳು ಯಾರಾದ್ರೂ ಬಂದು ಹೇಳಿದ್ರೆ ಸಾಹೇಬಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ಏನಾದ್ರೂ ತೊಂದರೆಗಳಿದ್ರೆ ದಯವಿಟ್ಟು ಎಲ್ಲಾ ನೌಕರರಲ್ಲಿ ವಿನಂತಿ ಏನಂದ್ರೆ, ತಮ್ಮಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಸಂಘದ ಪದಾಧಿಕಾರಿಗಳು ನಮಗೆ ಹೇಳಿದ್ರೆ ನಾವು ಸಾಹೇಬ್ರ ರಿಕ್ವೆಸ್ಟ್ ಮಾಡ್ಕೊಂಡು ಅದನ್ನ ಸರಿ ಹೋಗುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಯಾವುದೇ ತರನಾದಂತ ಒಂದು ಹಲ್ಲೆ ಆಗಲ್ಲ ಅಂತ ನೋಡಿಕೊಳ್ಳುವಂತ ಒಂದು ಜವಾಬ್ದಾರಿಯನ್ನ ಮಾನ್ಯ ಸಾಹೇಬರು ಒಪ್ಕೊಂಡಿದ್ದಾರೆ. ಈ ಒಂದು ಮನವಿಯನ್ನು ಕೂಡ ಮಾನ್ಯ ಸಚಿವರಿಗೆ ಕಳಿಸ್ತೀವಿ ಅಂತ ಹೇಳಿದ್ರೆ ಅವರಿಗೆ ನಮ್ಮ ಎಲ್ಲಾ ನೌಕರರ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
Thank you, thank you. Monday ನಾವು ಮೀಟಿಂಗ್ ಇಟ್ಕೊಂಡಿದ್ದೀವಿ.
Okay sir.
Sir ನಮಸ್ಕಾರ, ನನ್ನ ಹೆಸರು CG ಪಾರಿ ಅಂತೇಳಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಆಡಿಟರ್ ಕುಟುಂಬದ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇರೋದು. ಸರ್, ಏನು ನಮ್ಮ ಪಕ್ಕದ ಜಿಲ್ಲೆ ಇರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನಲ್ಲಿ ಅಂಬೇವಾಡಿ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿ ಇರ್ತಕ್ಕಂಥ ನಾಗಪ್ಪ ಅವರ ಮೇಲೆ ಮೊನ್ನೆ ಏನು ಅಲ್ಲಿ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಮಗ ಮತ್ತು ಅವರ ಸಹಚರರು ಕೂಡ್ಕೊಂಡ್ಬಿಟ್ಟು ಕಾರ್ಯದರ್ಶಿ ಅವರ ಮೇಲೆ ಹಲ್ಲೆ ಮಾಡಿದಾರಲ್ಲ, ಆ ಹಲ್ಲೆಯಿಂದ Vijayapur ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಮೊಟ್ಟ ಮೊದಲನಾಗಿ ಏನಿದೆ ಖಂಡಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಇದನ್ನು ಖಂಡಿಸಿಬಿಟ್ಟು ಇವತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತಿ Vijayapur ರಿಷಿ ಆನಂದ್ ಸಾಹೇಬರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು ಮನವಿ ಏನಪ್ಪ ಅಂತಂದ್ರೆ, ಇಂಥ ಘಟನೆಗಳು ಸಾಕಷ್ಟು ನಿರಂತರವಾಗಿ ನಮ್ಮ ಇಲಾಖೆಯಲ್ಲಿ ಇಲಾಖಾ ನೌಕರರ ಮತ್ತು ಅಧಿಕಾರಿ ಮತ್ತು ಇತರೆ ಸಿಬ್ಬಂದಿಗಳ ಮೇಲೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದಾವೆ. ಸೊ ಇವು ಅನ್ನೋದು ನಿಲ್ಲಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನದಿಂದ ಮಾನ್ಯ ಸಚಿವರಿಗೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೂಲಕ ಮಾನ್ಯ ಸಚಿವರಿಗೆ ಏನದ ಮನವಿಯನ್ನು ಕೊಟ್ಟಿದ್ದೀವಿ. ಇಂಥ ಪ್ರಕರಣಗಳನ್ನು ಮರುಕಳಿಸಬಾರ್ದು. ಈ ಪ್ರಕರಣದಲ್ಲಿ ಯಾರು ಭಾಗಿದಾರ ಆಗ್ತಾರಲ್ಲ ಅವರ ಮೇಲೆ ಏನದ ಕಾನೂನು ರೀತಿ ಕ್ರಮ ಆಗಬೇಕು ಅಂತಕ್ಕಂಥ ಒಂದು ಆಗ್ರಹಿಸುತ್ತಾ ಇದನ್ನು ನಾವು ಮನವಿ ಕೊಟ್ಟಿದ್ದೀವಿ ಸರ್.
ಸರ್, ಈಗ ಸರ್
ಸರ್, ಆರೋಪಿಗೆ ಅರೆಸ್ಟ್ ಮಾಡಿಲ್ಲ ಸರ್. FIR ಆಗಿದೆ, ಇನ್ನೂ ಅರೆಸ್ಟ್ ಮಾಡಿಲ್ಲ. ಅಲ್ಲಿರ್ತಕ್ಕಂಥ ನಮ್ಮ ರಾಹುಲ್ ಶಿಂದೆ ಸಾಹೇಬರು, ಮೊನ್ನೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದ್ದಾರೆ, ಜಿಲ್ಲಾ ಪಂಚಾಯತಿ ಬೆಳಗಾವಿಯವರು. ಅವರು ಕೂಡ ಸ್ಪಾಟಿಗೆ ಭಾಳ ತಕ್ಷಣ ಏನದ ಘಟನೆಯಾದ ತಕ್ಷಣವೇ ಅಲ್ಲಿ ಹೋಗಿ ಅವ್ರಿಗೆ ಮಾತಾಡಿಸಿ ಸಹಕಾರ ಮಾಡಿದ್ದಾರೆ. ಅವ್ರು ಅರೆಸ್ಟ್ ಆಗಿಲ್ಲ, ಅದು ಅರೆಸ್ಟ್ ಆಗಬೇಕು ಅಂತಕ್ಕಂಥ ಆಗಿ 10ನೇ ತಾರೀಕಿಗೆ ಆಗಿದೆ, ಇವತ್ತಿಗೆ 3 ಡೇಸ್ ಆಯಿತು.
ಸರ್ ಈಗ ಸರ್ FIR 3 ಡೇಸ್ ಆದರೂ ಇನ್ನೂ ಆರೋಪಿಗೆ ಅರೆಸ್ಟ್ ಮಾಡಿಲ್ಲ.
ಆರೋಪಿ ಅರೆಸ್ಟ್ ಆಗಿಲ್ಲ ಸರ್ ಇನ್ನು.
ಯಾರು
ಸರ್, ಸದ್ಯಕ್ಕೆ ಅದು ನಮಗಂತೂ ಮಾಹಿತಿ ಇಲ್ಲ, ನಾವು ಈ ಜಿಲ್ಲೆ ಇರೋದ್ರಿಂದ. ಮತ್ತು ಏನದ ಅಲ್ಲಿ ನಾವು ಇಟ್ಟೇ ಒತ್ತಾಯ ಮಾಡ್ತಾ ಇರೋದು, ಆ ಆರೋಪಿಯನ್ನು ಬಂಧಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ ಸರ್.
ಸರ್ ಹೆಸರು ಹೇಳಿ
CG ಪಾರೆ ಅಂತ ಹೇಳ್ಬಿಟ್ಟು RDPR ಕುಟುಂಬ ಜಿಲ್ಲಾಧ್ಯಕ್ಷ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ.
ನಾನು ಅಶೋಕ್ ಗಲಗಲಿ ಅಂತೇಳಿ ಗ್ರಾಮ ಪಂಚಾಯಿತಿ ನೌಕರರ ಸಂಘದ RDPR ಇಲಾಖೆ ನೌಕರರ ಜಿಲ್ಲಾ ಅಧ್ಯಕ್ಷನಾಗಿರ್ತೀನಿ. ಈ ಒಂದು ಈಗಾಗಲೇ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಮಾನ್ಯ ಸಚಿವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಬೆಳಗಾವಿ ಜಿಲ್ಲೆಯ ಅಂಬೇವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಕಾರ್ಯದರ್ಶಿ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ರ ಬಗ್ಗೆ ಅವ್ರನ್ನ ಖಂಡನೆಯನ್ನು ಮಾಡಿ ಈಗಾಗಲೇ FIR ಆದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಬೇಗನೆ ಅವರಿಗೆ ಅರೆಸ್ಟ್ ಮಾಡಿ ಕಾನೂನು ರೀತಿಯಲ್ಲಿ ಅವರಿಗೆ ಕ್ರಮ ಜರುಗಿಸಬೇಕನ್ನುವಂಥದ್ದೊಂದು ಮನವಿ ಇದೆ. ಆ ಒಂದು ಮನವಿ ಪತ್ರವನ್ನು ಕೂಡ ನಮ್ಮ ಬಿಜಾಪುರ ಜಿಲ್ಲಾ ಪಂಚಾಯಿತಿಯಿಂದ ವೃಂದ ಸಂಘಗಳು, ಗ್ರಾಮ ಪಂಚಾಯಿತಿ PDO, ಕಾರ್ಯದರ್ಶಿಗಳು, SDAಗಳು, ಆಮೇಲೆ DEOಗಳು, ವಸೂಲಿ ಕ್ಲಾರ್ಕು, ಪಂಚ ನೌಕರರು ಎಲ್ಲರೂ ಕೂಡಿ ಇವತ್ತು ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಈ ಮನವಿಯನ್ನು ಮುಖಾಂತರ ನಾವು ಮತ್ತೊಮ್ಮೆ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಯಾವುದೇ ಜಿಲ್ಲೆಯಲ್ಲಿ ಈ ರೀತಿ ಘಟನೆಗಳಾಗದೆ ಅಂತೆ ಮುಂಜಾಗ್ರತವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆಯಂತ ನೇರವಾದಂಥ ಸಂಪರ್ಕನ ಹೊಂದಿ ಎಲ್ಲಿ ತೊಂದರೆಗಳಾಗ್ತಾ ಇದ್ದಾವೆ ಅಂತಲ್ಲಿ ಪೊಲೀಸ್ ಇಲಾಖೆಯಿಂದ ಬಂದೋಬಸ್ತಿಯನ್ನು ಒದಗಿಸಬೇಕಂತೇಳಿ ನಾವು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಸರ್ ಇವತ್ತು ರಾಜ್ಯಾದ್ಯಂತ
ಅಂತ ಇಲ್ಲ, ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ, ನಾವು ಪ್ರತಿಯೊಂದು ಜಿಲ್ಲೆ ಮಾನ್ಯ ಕೊಪ್ಪಳ ಕೊಟ್ಟಿದ್ದಾರೆ, ಗುಲ್ಬರ್ಗಾ ಕೊಟ್ಟಿದ್ದಾರೆ, ಇವತ್ತು ಬಿಜಾಪುರ ಕೊಡ್ತಾ ಇದ್ದೀವಿ. ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಮಾನ್ಯ ಸಚಿವರ ಗಮನಕ್ಕೆ ತರುವ ಸಲುವಾಗಿ, ಒತ್ತಡವನ್ನು ತರುವ ಸಲುವಾಗಿ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್ ಹೆಸರು ಹೇಳ್ರಿ.
ಅಶೋಕ್ ಗಲಗಲಿ, ಜಿಲ್ಲಾ ಗ್ರಾಮ ಪಂಚಾಯತಿ ನೌಕರರ ಸಂಘದ ಅಧ್ಯಕ್ಷರು.